ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡು ಪುಸ್ತಕ ಇದು. ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ಏನ್ ನೋಡ್ತಾ ಇದೀವಿ ಅಂದ್ರೆ ಇತಿಹಾಸದೊಳಗಿರ್ತಕ್ಕಂತಹ ಇತಿಹಾಸದಲ್ಲಿರ್ತಕ್ಕಂತಹ ಅಧ್ಯಾಯ ಇಪ್ಪತ್ತು ಕ್ರಾಂತಿ ಹಾಗೂ ರಾಷ್ಟ್ರ ಪ್ರಭುತ್ವಗಳ ಉದಯ ಅಂತಕ್ಕಂಥದ್ದು. ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಹಾಗೇನೆ ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಮಾಜ ವಿಜ್ಞಾನಕ್ಕೆ ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ವಿಡಿಯೋಗಳು ಆಲ್ರೆಡಿ ಇದ್ದೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡಕ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಅಭ್ಯಾಸ ಯಾವ ರೀತಿ ಬರಿಬೇಕು, ನೋಟ್ಸ್ ಯಾವ ರೀತಿ ಬರಿಬೇಕು ತಿಳಿಸ್ತಾ ಹೋಗ್ತೇನೆ. ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳನ್ನು ಕೊಟ್ಟಿದ್ರೆ ಮೊದಲನೇ ರಮಣಕ್ಕೆ ಕೆಳಗೆ ಕೊಟ್ಟಿರುವ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಹೇಳಿದ್ರೆ, ಹೌದಾ? ಇಲ್ಲಿ ನೋಡಿ, ಮೊದಲನೇ ಒಂದು ಬಿಟ್ಟ ಸ್ಥಳ, ಇಂಗ್ಲೆಂಡ್ ಅಟ್ಲಾಂಟಿಕ್ ತೀರದಲ್ಲಿ ಸ್ಥಾಪಿಸಿದ ಹದಿಮೂರು ವಸಾಹತುಗಳನ್ನು ಡ್ಯಾಶ್ ಎಂದು ಕರೆಯಲಾಗಿತ್ತು. ಏನಂತ ಕರೆಯಲಾಗಿತ್ತು ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಬರೀತೀನಿ ಅದಕ್ಕೆ ಉತ್ತರ, ಹೊಸ ಇಂಗ್ಲಿಷ್ ಹೊಸ ಇಂಗ್ಲಿಷ್ ವಸಾಹತುಗಳು ವಸಾಹತುಗಳು ಅಂತೇಳಿ ಕರೆಯಲಾಗಿತ್ತು ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಎರಡನೇ ನೋಡಿ, ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಹದಿಮೂರು ವಸಾಹತುಗಳ ಪ್ರತಿನಿಧಿಗಳು ಸಭೆ ಸೇರಿದ್ದು ಡ್ಯಾಶ್ ದಲ್ಲಿ. ಇಲ್ಲಿ ಅಂದ್ರೆ ಏನ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫಿಲಿ ಡೆಲ್ಫಿಯಾ ನಗರ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಆ ನಂತರ ಮೂರನೇದು, ಅಮೇರಿಕ ಸಂಯುಕ್ತ ಸಂಸ್ಥಾನದ ಮೊದಲನೆಯ ಅಧ್ಯಕ್ಷ ಯಾರು ಅಂದ್ರೆ ಏನ? George Washington. Okay, ಆ ನಂತರ ನಾಲ್ಕನೇ ನೋಡಿ, ಸ್ಪಿರಿಟ್ ಆಫ್ ಲಾಸ್ ನ ಕೃತಿ ಕರ್ತೃ ಯಾರಂದ್ರೆ ಏನ? ಮಾಂಟೆಸ್ಕೋ ಮಾಂಟೆಸ್ಕೋ. ಓಕೆ, ಆ ನಂತರ ಐದನೇದು, ತರುಣ ಇಟಲಿ ಎಂಬ ಪಕ್ಷವನ್ನು ಇಟಲಿಯಲ್ಲಿ ಕಟ್ಟಿದವನು. ತರುಣ ಇಟಲಿ ಅಂತ ಯಾರು ಕಟ್ಟಿದ್ರು ಅಂದ್ರೆ ಏನ? ಯಾರಂದ್ರೆ ಏನ? ಮ್ಯಾಜಿನಿ. ಓಕೆ, ಆ ನಂತರ ಆರನೇದು, ರಕ್ತ ಮತ್ತು ಕಬ್ಬಿಣ ತತ್ವವನ್ನು ಪ್ರತಿಪಾದಿಸುವನು ಯಾರಂದ್ರೆ ಏನ? ಬಿಸ್ ಮಾರ್ಕ್. ಓಕೆನಾ ಮಕ್ಕಳೇ? ಇಲ್ಲಿ ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು. ಎರಡನೇ ರೋಮನಂಕ ಏನಿದೆ ಅಂದ್ರೆ ಕೆಳಕಂಡ ಪ್ರಶ್ನೆಗೆ ಉತ್ತರ ಬರೆಯಿರಿ ಅಂತಿದೆ, ಇದು ನೋಡ್ತೋಣ.
ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ ಇಪ್ಪತ್ತಂತಕ್ಕಂಥ ಬರೀರಿ. ಅದಾದ ನಂತರ ಏನ್ ಮಾಡ್ತೀರಾ, ಇಲ್ಲಿ ಪಾಠದ ಶೀರ್ಷಿಕೆ ಹೆಸರು ಏನಿದೆ, ಕ್ರಾಂತಿ ಹಾಗೂ ರಾಷ್ಟ್ರ ಪ್ರಭುತ್ವಗಳ ಉದಯ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನದ ಅಭ್ಯಾಸ ಇವತ್ತು ಬರಿತಾ ಇರ್ತೀರಾ, ಡೇಟ್ ಇಲ್ಲಿ ಬರೀತಾ ಹೋಗಿ, ಮೆನ್ಷನ್ ಮಾಡ್ತಾ ಹೋಗಿ. ಅದಾದ ನಂತರ ಅಭ್ಯಾಸಗಳು ಅಂತಕ್ಕಂಥ ಬರ್ರಿ. ಏನ್ ಮೊದಲು ರೋಮನ್ ಅಂಕೆ ಹಾಕಿ ಬಿಟ್ಟ ಸ್ಥಳ ಅಂತಕ್ಕಂಥ ಬರ್ರಿ. ಅದು ಬರೆದ ನಂತರ ಎರಡನೇ ರೋಮನ್ ಅಂಕೆ ಕೆಳಕಂಡ ಪ್ರಶ್ನೆಗೆ ಉತ್ತರ ಬರೀರಿ, ಇದು ಬರೀತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ನೋಡಿ ಆರು ಬಿಟ್ಟ ಸ್ಥಳ ಅಂತಕ್ಕಂಥದ್ದಾಯ್ತು, ಹೌದಾ? ಇಲ್ಲಿ ಏಳನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂತ ನೋಡಿದಾಗ ಇಲ್ಲಿ ಅಮೆರಿಕಾದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳನ್ನು ಹೆಸರಿಸಿ ಅಂತ ಹೇಳಿದ್ರೆ ಏನ್ ಕಾರಣಗಳು ಇಲ್ಲಿ ನೋಡಿದ್ರೆ ಇಲ್ಲಿ ಉತ್ತರ ನೋಡಿ, ಪ್ರಶ್ನೆ ಯಾವ ರೀತಿ ಅದೇ ಬರೀತಾ ಹೋಗಿ. ಅಮೆರಿಕಾದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಅಂತ ಕಂಡುಬಾರ್ದು. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ವಸಾಹತುಗಳ ಬಗ್ಗೆ ಮಾತೃದೇಶದ ಧೋರಣೆ ಮತ್ತು ವಸಾಹತುಗಳ ಸ್ವಾತಂತ್ರ್ಯ ಪ್ರೇಮ ಅಂತಕ್ಕಂಥದ್ದು, ಸ್ವಾತಂತ್ರ್ಯ ಪ್ರೇಮ. ಅದಾಂತರ ಎರಡನೇದು ಸಪ್ತವಾರ್ಷಿಕ ಯುದ್ಧದ ಪರಿಣಾಮಗಳು ಅಂತಕ್ಕಂಥದ್ದು, ನೌಕಾ ಕಾಯಿದೆಗಳು. ಅದಾಂತರ ಥಾಮಸ್ ಫೈನ್, ಸ್ಯಾಮ್ಯುಯಲ್ ಅಡಮ್ಸ್ ಮತ್ತು ಬೆಂಜಮಿನ್ ಜಾನ್ ಅಡಮ್ಸ್ ಮುಂತಾದ ಬರಹಗಾರರ ಪ್ರಭಾವ ಅಂತಕ್ಕಂಥದ್ದು. ಅನಂತರ ಕ್ವಿಬೆನ್ ಕಾಯ್ದೆ, ಟೌನ್ಶೆಂಡ್ ತೆರಿಗೆಗಳು ಮತ್ತು ಬಾಸ್ಟನ್ ಚಹಾಕೂಟ ಮುಂತಾದ ಕಾರಣಗಳು ಅಂತಕ್ಕಂಥ ನೋಡ್ಬೋದು. ಎಂಟನೇ ಒಂದು ಪ್ರಶ್ನೆ ನೋಡಿ, ಎಂಟನೇದು ನೋಡ್ತೋಣ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ, ಇಲ್ಲಿ ಅಮೇರಿಕ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಸಂಗ್ರಾಮ ಮಹತ್ವವನ್ನು ತಿಳಿಸಿ ಅಂತ ಕೇಳಿದ್ದಾರೆ, ಹೌದಾ? ಉತ್ತರ ನೋಡಿ, ಅಮೇರಿಕ ಸ್ವಾತಂತ್ರ್ಯ ಸಂಗ್ರಾಮ ಮಹತ್ವವನ್ನು ನೋಡುವುದಾದ್ರೆ ಅಂತ ಕಂಡುಬಾರ್ದು. ಇಲ್ಲಿ ಪಾಯಿಂಟ್ ತಿಳಿಸ್ತಾ ಹೋಗ್ತಾನೆ. ಅಮೇರಿಕ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಸಂಗ್ರಾಮ ಮಹಾಕ್ರಾಂತಿಗೆ ಪ್ರಚೋದನೆ ನೀಡಿತು ಅಂತಕ್ಕಂಥದ್ದು. ಅದಾಂತರ ಇದು ಫ್ರಾನ್ಸಿನ ಮಹಾಕ್ರಾಂತಿಯ ನಾಯಕರಾದರು ಅಂತಕ್ಕಂಥದ್ದು. ಇದು ಸ್ಪೇನ್ ಮತ್ತು ಪೋರ್ಚುಗಲ್ನ ವಸಾಹತುಗಳು ಸ್ವತಂತ್ರರಾಗಲು ಉತ್ತೇಜನ ಪಡೆದವು ಅಂತಕ್ಕಂಥದ್ದು. ಇದರಿಂದಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನ ಎಂಬ ಹೊಸ ರಾಷ್ಟ್ರವು ಉದಯವಾಯಿತು ಅಂತ ನೋಡ್ಬೋದು. ಓಕೆ, ಇಲ್ಲಿ ಒಂಬತ್ತನೇ ನೋಡಿ, ಫ್ರಾನ್ಸಿನ ಕ್ರಾಂತಿಗೆ ಆರ್ಥಿಕ ಅಂಶಗಳು ಹೇಗೆ ಕಾರಣವಾಯಿತು ಅಂತ ಕೇಳಿದ್ರೆ, ಓಕೆ, ಉತ್ತರ ಫ್ರಾನ್ಸಿನ ಕ್ರಾಂತಿಗೆ ಆರ್ಥಿಕ ಅಂಶಗಳು ಅಂತ ಕಂಡುಬಾರ್ದು. ಇಲ್ಲಿ ನೋಡಿ ಪಾಯಿಂಟ್ ತಿಳಿಸ್ತಾ ಹೋಗ್ತೇನೆ. ಫ್ರಾನ್ಸ್ ಕೃಷಿ ಪ್ರಧಾನ ದೇಶವಾಗಿತ್ತು. ಅದು ಕೃಷಿ ಬಹಳ ಹಿಂದುಳಿದಿತ್ತು, ಭೂಮಿಯ ಉತ್ಪತ್ತಿ ಬಹಳ ಕಡಿಮೆ ಇತ್ತಲ್ಲಿ. ರೈತರೇ ಹೆಚ್ಚಿನ ಏನ್ ಮಾಡ್ತಾ ಇದ್ರು ಅಂದ್ರೆ ತೊಂದರೆಗೊಳಗಾಗುತ್ತಿದ್ರು ಅವರು. ಬರಗಾಲಗಳು ಸಾಮಾನ್ಯವಾಗಿದ್ದವು, ಆಹಾರಕ್ಕಾಗಿ ದಂಗೆಗಳಾಗುತ್ತಿದ್ದವು, ಕೈಗಾರಿಕೆಗಳ ಬೆಳವಣಿಗೆ ಕುಂಠಿತಗೊಂಡಿತ್ತು ಅಂತಕ್ಕಂಥ, ಉತ್ಪಾದನೆ ಕೆಳಮಟ್ಟದಲ್ಲಿತ್ತು ಅಂತ ನೋಡ್ಬೋದು. ಓಕೆ, ಆ ಹತ್ತನೇ ಪ್ರಶ್ನೆ ನೋಡಿ, ಇಟಲಿ ಏಕೀಕರಣದಲ್ಲಿ ಗ್ಯಾರಿಬಾಲ್ಡಿಯ ಪಾತ್ರವೇನು ಅಂತ ಕೇಳಿದ್ರೆ, ಓಕೆ, ಉತ್ತರ ಇಟಲಿ ಏಕೀಕರಣದಲ್ಲಿ ಗ್ಯಾರಿಬಾಲ್ಡಿಯ ಪಾತ್ರ ಅಂತ ಕಂಡುಬಾರ್ದು. ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತಾನೆ ನೋಡಿ. ಗ್ಯಾರಿಬಾಲ್ಡಿ ಒಬ್ಬ ಯೋಧ ಹೋರಾಟಗಾರ. ಓಕೆ, ಯೋಧ ಆಗಿದ್ದ, ಹೋರಾಟಗಾರ ಇದ್ದ.
ಅದಾನಂತರ ತರುಣ ಇಟಲಿ ತರುಣ ಇಟಲಿ ಪಕ್ಷವನ್ನು ಸೇರಿ ಅನೇಕ ಸಾರಿ ಅದರ ಕ್ರಾಂತಿಯ ನಾಯಕತ್ವವನ್ನು ವಹಿಸಿದ್ದನು ಅಂತಕ್ಕಂಥ. ಆ ನಂತರ ಕೆಂಪಂಗಿದಳ ಕೆಂಪಂಗಿದಳ ಎಂಬ ಸೈನ್ಯವನ್ನು ವ್ಯವಸ್ಥೆಗೊಳಿಸಿದನು ವ್ಯವಸ್ಥೆಗೊಳಿಸಿದನು ಅಂತಕ್ಕಂಥದ್ದು. ಹದಿನೆಂಟುನೂರ ಅರವತ್ತರಲ್ಲಿ ಎರಡು ಸಿಸಿಲಿಗಳ ರಾಜ್ಯವನ್ನು ಆಕ್ರಮಿಸಿದನು. ಅದಾದ ನಂತರ ಇಟಲಿ ದೇಶದ ಏಕೀಕರಣವನ್ನು ತ್ವರಿತಗೊಳಿಸಿದನು ಅಂತಕ್ಕಂಥ. ಆ ನಂತರ ಪ್ರಜಾಪ್ರಭುತ್ವ ಸುಧಾರಣೆಗಳಿಗಾಗಿ ಆಗ್ರಹಿಸಿದನು ಅಂತ ನೋಡ್ಬೋದು. ಓಕೆ, ಇಲ್ಲಿ ಹನ್ನೊಂದು ಕೊನೆ ಪ್ರಶ್ನೆ ನೋಡಿ, ಜರ್ಮನಿಯ ಏಕೀಕರಣ ಶಿಲ್ಪಿ ಯಾರು ಅಂತ ಕೇಳಿದ್ರೆ ಅವನ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ ಅಂತ ಹೇಳಿದ್ರೆ. ಓಕೆ, ಉತ್ತರ ನೋಡಿ, ಜರ್ಮನಿಯ ಏಕೀಕರಣ ಶಿಲ್ಪಿ ಆಟೋವಾನ್ ಬಿಸ್ಮಾರ್ಕ್. ಯಾರು? ಆಟೋವಾನ್ ಬಿಸ್ಮಾರ್ಕ್. ಬಿಸ್ಮಾರ್ಕ್ನಾಗಿ ಟಿಪ್ಪಣಿಯಲ್ಲಿ ಬರಿತಾ ಹೋಗೋಣ. ಆಟೋವಾನ್ ಬಿಸ್ಮಾರ್ಕ್ ಪ್ರಾಚ್ಯ ದೊರೆ ಒಂದನೇ ವಿಲಿಯಂನ ಮುಖ್ಯಮಂತ್ರಿಯಾಗಿದ್ದ ಈತ. ಅವನು ಸರ್ಕಾರಿ ನೌಕರನಾಗಿ ಜರ್ಮನಿಯ ಶಾಸನ ಸಭೆ ಡಯಟ್ನ ಸದಸ್ಯನಾಗಿದ್ದ. ಆ ನಂತರ ಅವನು ವಿದೇಶದಲ್ಲಿ ರಾಯಭಾರಿಯಾಗಿ ವೃತ್ತಿಯನ್ನು ಆರಂಭಿಸಿದ. ಅದಾದ ನಂತರ ಆಸ್ಟ್ರಿಯಾ, ಫ್ರಾನ್ಸ್ ಮತ್ತು ರಷ್ಯಾಗಳಲ್ಲಿ ರಾಯಭಾರಿಯಾಗಿ ಕೆಲಸ ಮಾಡಿ ಅವುಗಳ ಬಲಾಬಲಗಳನ್ನು ತಿಳಿದಿದ್ದ. ಅದಾದ ನಂತರ ಅವನು ಜರ್ಮನಿಯ ಸಮಸ್ಯೆಗಳನ್ನು ಬಗೆಹರಿಸಲು ರಕ್ತ ಮತ್ತು ಕಬ್ಬಿಣ ರಕ್ತ ಮತ್ತು ಕಬ್ಬಿಣ ತತ್ವದಿಂದ ಮಾತ್ರ ಸಾಧ್ಯವೆಂದು ಒಂದು ಬಲವಾದ ಸೈನ್ಯವನ್ನು ಕಟ್ಟಿದನು ಕಟ್ಟಿದ. ಅದಾದ ನಂತರ ಏನಾಯ್ತು ಅಂದ್ರೆ ಆಸ್ಟ್ರಿಯಾ ಜೊತೆಗೂಡಿ ಡೆನ್ಮಾರ್ಕಿನ ಮೇಲೆ ಯುದ್ಧ ಮಾಡಿ ಅವುಗಳನ್ನು ವಶಪಡಿಸಿಕೊಂಡನು. ಅದಾದ ನಂತರ ಉತ್ತಮ ಜರ್ಮನ್ ಉತ್ತಮ ಜರ್ಮನ್ ರಾಜ್ಯಗಳ ಸಂಘವನ್ನು ರಚಿಸಿದನು. ಓಕೆನಾ, ಸಂಘ ರಚನೆ ಮಾಡಿದ. ಜರ್ಮನ್ ಏಕೀಕರಣ ಸಂಪೂರ್ಣಗೊಳಿಸಿದನು. ಅವನನ್ನು ಪ್ರಪಂಚದ ಉಕ್ಕಿನ ಮನುಷ್ಯ ಎನ್ನುವರು. ಓಕೆನಾ ಮಕ್ಕಳೇ? ಓಕೆ, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thanks for watching, bye.